Sir, Prajwal ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು
ಆ
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್
ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾಂ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ.
ಅಲ್ಲ, ನಿಮ್ಮಿಂದ
ಶೋಕಾಸ್ ನೋಟಿಸ್ ಕೊಟ್ಟು
ಅಲ್ಲ,
ನಿಮ್ಮಿಂದ
ಲೆಟರ್ ಡಿಲೇ ಆಯ್ತು ಸರ್,
ರಾಜ್ಯ
ಲೇಟ್ ಆಯ್ತು ಅಂತ
ಲೆಟರ್ ಡಿಲೇ ಆಯ್ತು.
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಮೇ
ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ ಹತ್ತು ದಿನಗಳಾಯ್ತು.
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ ರಾಜ್ಯ
ಹತ್ತು ಹತ್ತು
ಮಾಡಿದ್ರು ಅಂತ
ಸರ್ಕಾರದ ಪ್ರೋಸೆಸ್.
ಹತ್ತು ಹದಿನೈದು ದಿನಗಳಾಗಿರ್ಬೇಕು. ಹದಿನೈದು ದಿನಗಳಾಯ್ತು ಬರೋದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬರೆದಿದ್ದೀನಿ.
ಇಪ್ಪತ್ತೊಂದನೇ ತಾರೀಕು ನೋಡಿರ್ಬೇಕಾಗ್ತದೆ.
ಪೊಲೀಸ್ನವ್ರು ಬರೆದಿದ್ದಾರೆ, ಎಸ್ ಐ ಟಿ ಅವರು ಬರೆದಿದ್ದಾರೆ. ಇನ್ನು ಏನು ಬರೀಬೇಕಂತೆ ಅವ್ರಿಗೆ? ಹಾಂ,
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡ ಮಾಡಕ್ಕೆ ಹೋಗ್ಬಾರ್ದು. ಆಯ್ತಪ್ಪ ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ. ಹಾಂ,
ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರಾಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು.
ಸರ್ ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ
<laughs> ಅವರು ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ.
ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಸರ್. ಅವ್ರು ಇವತ್ತೊಂದು
ಸರ್, ಅವ್ರು ಹೇಳ್ತಾರೆ
ಅವ್ರು
ಗಂಭೀರವಾದಂತ ಒಂದು
ಸರ್.
ಕೇಂದ್ರದಲ್ಲಿ ಯಾವಾಗಲೂ ಮಂತ್ರಿ ಆಗಿರಲಿಲ್ಲ, ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟೇ.
ಸರ್ siddaramaiah ಸರ್, ಸರ್ ಈ ಪ್ರಕರಣದಲ್ಲಿ
ಸರ್, ನಿಮ್ಮ ಮೇಲೆ ಒಂದು ಗಂಭೀರವಾದ ಸರ್, ಅವ್ರೊಂದು ಮಾತು ಹೇಳ್ತಾರೆ, ರಾಕೇಶ್ siddaramaiah ಅವರ ಹೆಸರನ್ನು ಈ ವಿಚಾರದಲ್ಲಿ ತಂದಿದ್ದಾರೆ ಸರ್ ಅವರು. ಅಂದ್ರೆ ನಿಮ್ಮನ್ನು ಕೇಳ್ಕೊಂಡು ಫಾರಿನ್ಗೆ ಹೋಗಿದ್ದ ಅಂತ ಹೇಳ್ತಾರೆ.
ಸಿ ನೋಡ್ರಿ, ರಾಕೇ ರಾಕೇಶ್ siddaramaiah ಅವರು ಸತ್ತು ಎಂಟು ವರ್ಷ ಆಯಿತು. ಈಗ ವಿಚಾರನ ಪ್ರಸ್ತಾಪ ಮಾಡೋದು ಇದೆಯಲ್ಲ, ಅದು ಮೂರ್ಖತನ.
ಆ ಇಶ್ಯೂ ಡಿಫ್ರೆಂಟು, ಈ ಡಿಫ್ರೆಂಟ್.
ಹ್ಞೂ ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು.
ಸರ್ ಈಗ.
ಅವರು ಎರಡು ಸಾವಿರದ ಹದಿನಾರರಲ್ಲಿ ಸತ್ತೋದ. ಈಗ ಎಷ್ಟನೇ ಇಸ್ವಿ ಈಗ?
ಇಪ್ಪತ್ನಾಲ್ಕು ಎಂಟು ವರ್ಷ ಆಯ್ತು.
ಅದಕ್ಕೂ ಇದಕ್ಕೂ ಸಂಬಂಧ ಏನು?